ಗೊತ್ತಾಗುದಿಲ್ಲವೇನ
ಇದು ಹರಿತು ನೀರುಂಟಲ್ಲ ಮಾರ್ರೆ ಹಾ ಮತ್ತೆಂತದ್ದು ಅಲ್ಲ ಇದು ಎಂತ ಇದು ಹೊಳೆ ಅಲ್ಲ
ಹೌದು ಬರ ನೀರ ಆಳೆತ್ತರ ತೆರೆಗಳು ಬಂದು ದಡಕ್ಕೆ ಸಮೀಪಿಸುವ ತಂಡವನ್ನು ನೋಡುವೊಮ್ಮೆ ಹೊಳೆದ ತೆರೆ ಬರ್ತದ ಆಹಾ ಕೆಲವರು ಬರುವುದೇ ಇಲ್ಲ ಅಂತಲ್ಲ ದೊಡ್ಡದಾದ ಹೊಳೆ ಇದ್ರೆ ಆಳ ಇದ್ರೆ ಗಾಳಿಯ ರಭಸಕ್ಕೆ ತೆರೆ ಬರುವುದಿರ್ತದೆ ಇದು ಸಮುದ್ರ
ಹಾ. ಹೊಳೆ ಅಲ್ಲ ಹೊಳೆಯಲ್ಲಿ ಕೆರೆ ಬರುವುದಿಲ್ಲ ಅದು ಹಾ. ಅದು ಎಷ್ಟು ದೊಡ್ಡದಾಯ್ತು ಇದು ಹೊಳೆ ಅಲ್ಲ. ಹಾ. ಇದು ಎಂತದ್ದು ಇದು ಓ ಸಮುದ್ರ ಗುರುಗಳು ಅವಾಗ ಅವಾಗ ಹೇಳ್ತಾ ಇದ್ರು ಗುರುಮಠದಿಂದ ಹೊರಗಡೆ ತುಂಬಾ ದೂರ ಹೋಗಬೇಡಿ ಇಲ್ಲಿ ಸಮುದ್ರ ಉಂಟು
ಹೌದು ಇದನ್ನೇ ಅಗಾಧ ಅಂತ ಕರೆಯುವುದು ಕಣ್ಣಿನ ಅಳತೆಗೆ ನಿಲುಕದೇ ಇರುವುದು ಆದ್ದರಿಂದ ಅಗಾಧ ಅಗಾಧತೆಯಿಂದ ಅಗಾಧವಾದ ಆಳೆತ್ತರದ ತೆರೆಗಳು ಬಂದು ಬಡಿಯುವ ಆ ಅಂದ ಚಂದ ನೋಡ
ಹಾ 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 ಓ ಹಾ ಹಾ ಹ್ಮ್. ಹಾ. ಬಂದು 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 ರಮ್ಯ ಮನೋಹರವಾದ ತಾಣಕ್ಕೇ ಬಂದದಲ್ವೇನಾ ಕಣ್ಣು ತುಂಬಿ ಹೋಯ್ತು ಕಣ
ಹ್ಮ್ ಕಾಲಿರಿಸಿದ್ದೇವೆ ನಾವೇನು ಇವತ್ತು ಬಹುದೂರ ಬರಲಿಲ್ಲ ಇವತ್ತು ನಾವು ತುಂಬಾ ಹತ್ತಿರಕ್ಕೆ ಬಂದದ್ದು ಹತ್ತಿರದಲ್ಲಿ ನಾವಿದ್ದರೂ ಕೂಡ ಇಂಥ ಒಂದು ರಮ್ಯ ಮನೋಹರವಾದ ತಾಣ ಉಂಟು ಎಂಬ ಹಾಗೆ ನಮಗೆ ಗೊತ್ತಿರಲ್ಲ ನಮಗೂ ನಿರೀಕ್ಷಿಸಲಾರದ ಸಮಯದಲ್ಲಿ ಅನಿರೀಕ್ಷಿತವಾಗಿ ಬಂದ ಹಾಗೆ ಅಲ್ವಾ ಬಂದದ್ದು ಮಾತ್ರ ಅಲ್ಲ
ಆ, ಹೌದಾ ಹಾ. ಹಾ. ಆ, ನೋಡು ಇದು ಪ್ರದೇಶದ ಒಂದು ಹಳ್ಳಿ ಹಾಗೆ ಕಾಣ್ತಾ ಉಂಟು ನೋಡು ನೋಡು ಅದೆಲ್ಲ ಜನ ಆ ಸಮುದ್ರದ ನೀರನ್ನ ತೀರ್ಥ ಅಂತ ಕುಡಿತಾ ಇದ್ರು ಇದು ತೀರ್ಥಹಳ್ಳಿಯೇನಾ
ಹಾ. ಹ್ಮ್ ಎಂಬಲ್ಲಿಗೆ ಇದು ಯಾವ ಊರು ಅಂತ ಮಾಡ್ಕೊಂಡೆ ಹಾ
ತೀರ್ಥಹಳ್ಳಿಯ ಹಾ?
ಹಾಗೆ ಭಾವಿಸಬಹುದು ಯಾಕೆ ಕೇಳಿದ್ರೆ ತೀರ್ಥ ಎನ್ನುವ ಹಾಗೆ ಭಾವಿಸಿ ಸಮುದ್ರರಾಜರಿಗೆ ನಮಸ್ಕರಿಸಿ ಜೊತೆಯಲ್ಲಿ ಸಮುದ್ರರಾಜರಿಗೆ ನಮಸ್ಕಾರ ಮಾಡುವುದರ ಮೂಲಕವಾಗಿ ಆ ನೀರು ತೀರ್ಥ ಎನ್ನುವ ಹಾಗೆ ಭಾವಿಸ್ತಾರೆ ಆಮೇಲೆ ಇದು ಹ- ಹಳ್ಳಿಯ ಸೊಗಡಲ್ವಾ
ಹಾ ಕುಡಿತಾ ಇದ್ದಾರೆ ಹಾ ಹಾ. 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 ಹಾ ಈ ಊರಿನ ಜನರು ಎಷ್ಟು ಪುಣ್ಯಾತ್ಮರು ಮಹಾರಾಯ ನಿಜವಾಗಿಯೂ ಈ ಕ್ಷೇತ್ರದಲ್ಲಿ ಇರಬೇಕಾದ್ರೆ ಏಳೇಳು ಜನ್ಮದಲ್ಲಿ ಇಲ್ಲೇ ಜನರು ಪುಣ್ಯ ಮಾಡಿರಬೇಕು
ಇಂಥ ಒಂದು ರಮ್ಯ ಹ ಹ್ಮ್ ಖಂಡಿತವಾಗಿ ಹೌದು ಆದ್ರೆ ಒಂದು
ಖಂಡಿತ ಖಂಡಿತ ಖಂಡಿತ. ಎಷ್ಟು ಪ್ರಶಾಂತವಾದ ವಾತಾವರಣ ಎಷ್ಟು ಶಾಂತತೆಯ ಜನರು ಎಷ್ಟು ಮುಗ್ಧ ಸ್ವಭಾವದವರು ಮನುಷ್ಯರನ್ನ ಕಂಡಾಗ ಎಷ್ಟೊಂದು ಪ್ರೀತಿಸುವ ಮನೋಭಾವ ನೋಡಿದ್ಯೇನೋ ಹಾ?
ಹ ಹ್ಮ್ ಹ ಅಲ್ವಾ? ಹ್ಮ್. ಅದು ಮಾತ್ರ ಅಲ್ಲ ಇವರು ಮಾತ್ರ ಪುಣ್ಯ ಮಾಡಿರುವುದಲ್ಲ ನಾವು ಕೂಡ ಅಪರೂಪಕ್ಕೆ ಇನ್ನು ಮುಂದೆ ಬರ್ತೇವೆ ಅಂತ ಆದ್ರೆ ಇವತ್ತು ನಾವಿಲ್ಲಿಗೆ ಬಂದು ಪ್ರಥಮ ಇನ್ನು ಮುಂದೆ ಬರುವುದೇ ನಾವು ಅಪರೂಪಕ್ಕಾದ್ರೂ ಬರುವುದು ಅಪರೂಪಕ್ಕಾದ್ರೂ ಬರುವುದಕ್ಕೊಂದು ಅವಕಾಶ ಮಾಡ್ತಾರೆ ಮಾತ್ರ ನಮಗೆ ಸಿಗುತ್ತದೆ ಅಂತ ನಾವೆಷ್ಟು ಪುಣ್ಯ ಮಾಡಿರ್ಲಿಕ್ಕೆ
ಹಾ. ಹಾ. ಆದ್ರೆ? ಹಾ. ಬರುದು ಬರುದು ಅಲ್ಲ ಹೌದು ಮಾರ್ರೆ ಖಂಡಿತ. ಇವತ್ತಿನ ವಾತಾವರಣ ನೋಡಿದ್ರೆ ಇಲ್ಲಿಯ ಜನರು ಪ್ರತಿ ವರ್ಷಕ್ಕೊಮ್ಮೆ ಆದ್ರೂ ಖಂಡಿತ ಕರೆದೇ ಕರೀತಾರೆ ನಮ್ಮನ್ನಂತ
ಹಾ ಖಂಡಿತವಾಗಿ ಹೌದು.
ಹೌದೌದು ಹೌದೌದು ನೋಡ ಸಮುದ್ರ ಸಮುದ್ರ ಅಂದ್ರೆ ಹೀಗಂತ ನನಗೆ ಗೊತ್ತೇ ಇಲ್ಲ ಖಂಡಿತ ನಾನು ಪ್ರಥಮ ಅದೇ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹಾರಾಡಿ ಬರುವುದದು ದೂರಲ್ಲಿ ಬರುವ ತೆರೆ ಅದು ನೋಡು ಮುಂದೆ ಬರುವ ತೆರೆ ಅಷ್ಟು ಎತ್ತರ ಹಾರ್ತಾ ಉಂಟು ಅದರ ಹಿಂದೆ ಬರುವ ತೆರೆ ಅದನ್ನ ಹಿಮ್ಮುಟ್ಟಿ ಮೆಟ್ಟುತ್ತೇನೆ ಎನ್ನುವ ಹಾಗೆ ಅದು ಬಂದರೂ ಸಹ ಅದ್ರ ಮೇಲೆ ಹಾರಿ ಎರಡು ಒಟ್ಟಿಗೆ ಹಿಂದಕ್ಕೆ ಹೋಗು.
ಆ ವಿಶ್ವಾಸದಿಂದಲೇ ನಾವು ಮುಂದುವರಿಯುವುದು ಅಲ್ವಾ ಹಾ ಇವತ್ತು ಪ್ರಥಮ ಕಂಡದ್ದಲ್ವ ಆದ್ರೂ ಒಂದು ಯಾವುದು ಅದು ತೆರೆಯ ಹೌದು. ಹಾ ಹ್ಮ್ ಹಾ. ಹಾ. ಅಲ್ವಾ ಮನುಷ್ಯನ ಜೀವನ ಅಂದ್ರೆ ಹಾಗೆ ನೋಡಿ ಏಳು ಬೀಳಿ ಇರುವುದೇ ಜೊತೆಯಲ್ಲಿ ಒಬ್ಬರ ಹಿಂದೆ ಮತ್ತೊಬ್ಬರು ಸ್ಪರ್ಧಾತ್ಮಕವಾಗಿರಬೇಕು ನಾ ಮುಂದೆ ತಾ ಮುಂದೆ ಎಂಬ ಹಾಗೆ ಮತ್ತೆ ಯಾವ ಸ್ಪರ್ಧೆಯೂ ಇಲ್ಲದೆ ಜೀವನದಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಆಗುವುದಿಲ್ಲ ಹಾಗಂತ ಸ್ಪರ್ಧೆ ಇರಬೇಕು ಹೊಟ್ಟೆ ಕಿಚ್ಚಿರಬಾರ್ದು
ಎಂತ ಇದು? ಹಾ. ಜೊತೆಯಲ್ಲಿ ಹಾ. ಹಾ ಹಾ. ಹಾ ಹಾ. ಈಗ ಜೀವನದಲ್ಲಿ ಜೀವನದಲ್ಲಿ ಬೆಳಿಬೇಕು ಅಂತಾದ್ರೆ ಸ್ಪರ್ಧೆ ಅಗತ್ಯವಾಗಿ ಬೇಕು ಹೊಟ್ಟೆ ಕಿಚ್ಚಿದ್ರೆ ಏನಾಗ್ತದೆ ಅವನ ಕಿಚ್ಚನ್ನು ಅವನೇ ಹೊಟ್ಟೆಯ ಕಿಚ್ಚು ಅವನನ್ನೇ ಸುಟ್ಟು ಹಾಕ್ತದೆ ಬಿಟ್ರೆ ಅವನು ಉದ್ಧಾರ ಅಂತೂ ಮಾಡುವುದಿಲ್ಲ ಖಂಡಿತ
ಹೌದು. ಅಧಪತನಕ್ಕೆ ಕಾರಣವಾಗುತ್ತೆ ಅಲ್ವಾ? ಈ ಸಮುದ್ರದ ತೆರೆಯನ್ನು ಕಂಡಾಗ ಅಂದ್ರೆ ಒಂದನ್ನು ಒಂದನ್ನು ಹಿಂದೆ ಹಿಂದಕ್ಕೆ ಇಲ್ಲ ಒಂದರ ಹಿಂದೆ ಮತ್ತೊಂದು ಬರುವ ತೆರೆಗಳು ಹಾ.
ಹಾ. ಹಾ. ನಮಗ ನಮಗನ್ನಿಸುವುದು ಆದ್ರೆ ಅವರ ಅನ್ಯೋನ್ಯತೆ ನೋಡು ಮಾರಾಯ.
ಅಲ್ವಾ?
ನೋಡು ಆ ಆ ತೆರೆಗಳು ಅಷ್ಟು ದೂರದಿಂದ ಇಷ್ಟು ಇಲ್ಲಿವರೆಗೆ ಬಂದರೂ ಮುಂದೆ ಬರುವುದಿಲ್ಲ ನೋಡು ತನ್ನ ಎಲ್ಲೆಯನ್ನು ಮೀರದೆ ಹಿಂದಕ್ಕೆ ಹೋಗ್ತಾ ಉಂಟು ಹಾ.
ಹ್ಮ್ ಹ್ಮ್ ದಡಕ್ಕೆ ಬಂದು ರಭಸವಾಗಿ ಹೊಡೆಯುವುದು ಹಾ. ಅದಕ್ಕೊಂದು ವ್ಯಾಪ್ತಿ ಅನ್ನೋದು ಮನುಷ್ಯನ ಜೀವನದಲ್ಲಿ ಹಾಗೆ ನಾವೆಷ್ಟೇ ಮುಂದುವರಿದರೂ ಕೂಡ ವ್ಯಾಪ್ತಿ ನಿರಿಸಿಕೊಳ್ಳಬೇಕು ವ್ಯಾಪ್ತಿ ನಿರಿಸಿಕೊಳ್ಳದೆ ಅದನ್ನು ಮುಂದುವರೆದು ಬಂದರೆ ಹೌದು ಅಂತಾದ್ರೆ ಅದು ಕಂಟಕ ಸದೃಶವಾಗುತ್ತದೆ
ಹಾ. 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 ಮನುಷ್ಯನ ಬದುಕಿಗೆ ರೀತಿ ನೀತಿ ಇದು ಅತ್ಯಗತ್ಯವಾಗಿದೆ ಎನ್ನುವುದನ್ನು ಅದು ತೋರಿಸಿಕೊಡ್ತಾ ಉಂಟು ಹಾ.
ಹಾ. ಹೌದೌದು ಒಂದು ವೇಳೆ ತ- ದಂಡೆಗಳಿಲ್ಲದೆ ತೆರೆಗಳು ಈ ಮಿತಿಯನ್ನು ಮೀರಿದರೆ ಮನುಷ್ಯ ಸಂಕುಲಕ್ಕೆ ಅಲ್ವಾ?
ಹಾ ಮುಳುಗಿ ಹೋಗ್ತದೆ ನಮ್ಮ ಗುರುಗಳು ಗುರುಗಳು ಹೇಳುವುದು ಅಥವಾ ನೀನು ಜೊತೆಯಲ್ಲಿ ಹೇಳುವುದನ್ನು ಕೇಳಿದ್ದೇನೆ ಈ ಭೂಮಿ ಎಷ್ಟು ಸಮುದ್ರ ಎಷ್ಟು ಸಮುದ್ರ ಮುಕ್ಕಾಲು ಭಾಗ ಭೂಮಿ ಒಟ್ಟಿಗೆ ಒಂದು ಭಾಗ ಮುಕ್ಕಾಲು ಭಾಗಕ್ಕೆ ಸಮಾನವಾದ ಸಮುದ್ರ ಎಲ್ಲಿಯಾದ್ರೂ ಮುನಿತು ಅಂತ ಆದ್ರೆ ಕಾಲು ಭಾಗದ ಈ ಭೂಮಿಯನ್ನು ನುಂಗುವುದೇನು ದೊಡ್ಡ ವಿಶೇಷವೇನೋ ಆ ಹೇಳ್ತಾರೆ.
ಅದು ಅಪಾಯ. ಯಾವುದನ್ನ? ಹ್ಮ್ ಹಾ. ಹ್ಮ್ ಕಾಲು ಭಾಗ. ಅಲ್ವಾ? ಹ್ಮ್ ಹಾ. ಅಲ್ವೇ ಅಲ್ಲ ಅಲ್ವಾ? ಮತ್ತೆ?
ಹಾ ಹಾ. ಏನು ಹಾ ಹಾ ಹಾ.
ಮ- ಮತ್ತೆ ಈ ತೆರೆಗಳು ಭೂಮಿಗೆ ಅಪ್ಪಳಿಸುವ ರೀತಿ ನೀತಿಯನ್ನು ಕಂಡಾವಾಗ ಒಂದು ಸಾರಾಂಶ ಉಂಟು ಗೊತ್ತಾಗ್ಲಿಲ್ವೇನ
ಹಾ. ಹಾ ಹಾ ಹಾ. ಏನು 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 ಸಾರಾಂಶ
ಎಷ್ಟೋ ಲಕ್ಷ ಜೀವರಾಶಿಯನ್ನು ಹೊತ್ತಿರುವುದು ಭೂಮಿ ದೇವಿ ಅಲ್ವಾ ಸಮುದ್ರಾಜನು ಕೂಡ ಹಾಗೆ ಅದು ಸಮುದ್ರ ಭೂಗರ್ಭ ಸಮುದ್ರ ಗರ್ಭವೂ ಹಾಗೆ ಎಷ್ಟೋ ಲಕ್ಷ ಜೀವ ಜೀವರಾಶಿಯನ್ನ ಹೊತ್ತುಕೊಂಡಿದೆ ಸಮುದ್ರವನ್ನು ಸಮುದ್ರ ರಾಜ್ಯ ಅಂತ ಕರೆಯುವುದು ಭೂಮಿಯನ್ನ ತಾಯಿಯನ್ನು ಹಾಗೆ ಪೂಜಿಸುವುದು ಹಾಗಾದ್ರೆ ಹೆಣ್ಣಿಗೆ ಮಹತ್ವ ಉಂಟು ಎನ್ನುವುದನ್ನು ಸಮುದ್ರಾಜನೇ ತಿಳಿಸಿಕೊಟ್ಟಿದ್ದಾನೆ ಲಕ್ಷ ಲಕ್ಷಾಂತರ ಜೀವರಾಶಿಯನ್ನು ಹೊಂದಿರುವಂತಹ ಭೂದೇವಿಯೇ ನಿನ್ನ ಚರಣಕ್ಕೆ ನನ್ನ ಪ್ರಣಾಮಗಳು ಎಂಬ ಹಾಗೆ ಸಲ್ಲಿಸುವ ದ್ವಾರವು
ಭೂಮಿ ಹಾ. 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 ಕರಿ ಹ್ಮ್ ಹಾ. ಹಾ. ಹ್ಮ್ ಹಾ. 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 ಆ, ಅಲ್ಲಿಂದ ಇಲ್ಲಿವರೆಗೆ ಬಂದು ನಮನ ಮಾಡಿ ಹಿಂದಕ್ಕೆ ಹೋಗುವಂತಹದ್ದು
ಹಾ ಭೂದೇವಿಯ ಚರಣವನ್ನು ತೊಳೆಯುವ ಸಾದೃಶ್ಯ
ಇದೆಲ್ಲ ನಮಗೆ ದೃಷ್ಟಾಂತ ಕಣ್ಣಾರೆ ಕಾಣುತ್ತಾ ಇದ್ರು ಮನುಷ್ಯರಿಗೆ ಯಾಕೆ ಈ ಗುಣ ಇಲ್ಲ ಮಹಾರಾಯ ಹಾ.
ಹ್ಮ್ ಮನುಷ್ಯರು ಅತೀ ಮುಂದುವರಿದ ವ್ಯಕ್ತಿ ಅಥವಾ ಅದು ಜೀವಿ ಹ
ಸಾಕುವುದ ಸಾಕಿ ನೋಡಿ ಸಾಕಿ ಬೆಳೆಸುವುದಕ್ಕೆ ತಂದೆ ತಾಯಿಯಂದಿರಬೇಕು ಇವರು ಪ್ರಾಯಕ್ಕೆ ಬಂದು ಪ್ರಬುದ್ಧರಾದ ಮೇಲೆ ಹುದ್ದೆ ಸಿಕ್ಕಿದ ಮೇಲೆ ತಂದೆ ತಾಯಿಯನ್ನ ಮರೆಯುವವರು ಎಷ್ಟು ಜನ ಬೇಕು ಅಹಂಕಾರಿಗಳಾಗಿ ತಿರುಗುವವರು ಈ ಅಹಂಕಾರದ ವಿಷಯ ಹೇಳಿದಾಗ ನನಗೊಂದು ಕತೆ ನೆನಪಾಗುವುದು ಕೃಷ್ಣಯ್ಯ ಒಂದು ಸ- ಸಣ್ಣ ಕತೆ ನೋಡು ಇನ್ನೊಂದು ಸಮಯದಲ್ಲಿ ಒಬ್ಬ ಇವು ಕಲಾವಿದರಿದ್ದಾನಂತೆ ಶಿಲ್ಪಕಲೆಯಲ್ಲಿ ಪ್ರವೀಣ ಹಾ ಕಲೆಯನ್ನು ಕೆತ್ತನೆಯ ಕೆಲಸ ಚಿತ್ರ ಬಿಡಿಸುವ ಮಾಮ ಹಾ ಈ ತೈಲ ಚಿತ್ರವನ್ನು ಬಿಡಿಸುವುದರಲ್ಲಿ ಎತ್ತಿದ ಕೈಯಂತೆ ಅವ ಆವಾಗ ಅವನಿಗೊಂದು ಅಹಂಕಾರ ಇತ್ತು ನನ್ನನ್ನ ಚಿತ್ರ ಬಿಡಿಸುವವರಲ್ಲಿ ಮೀರಿಸುವವರು ಯಾರೂ ಇಲ್ಲ ಎನ್ನುವ ಅಹಂಕಾರ
ಹ ಹ್ಮ್ ಹ ಅಲ್ವಾ? ಹ್ಮ್ ಹ ಹ ಕೇಳು ನನಗೆ ಕಥೆ ಕೇಳುವುದು ಸರಿ ಯಾವುದು? ಹ ಯಾವ ರೀತಿ ಕಲಾವಿದ ಹೌದಾ ಸರಿ. ಹೌದಾ? ಹ್ಮ್ ಹಾ ಹ್ಮ್ ಏನಂತ ಅವನಿಗೂ ನಾನು ಎಂಬುದುಂಟು
ನಾನು ಎನ್ನುವುದು ಅಹಂಕಾರ ಉಂಟು ಆವಾಗ ಒಂದಾನೊಂದು ದಿವಸದಲ್ಲಿ ಅವನ ಮನೆಗೆ ಒಬ್ಬರು ಮುನಿಗಳು ಬಂದ್ರಂತೆ ಋಷಿ ಬಂದಾಗ ಅವರ ಅವರನ್ನು ಆತಿಥ್ಯ ಮಾಡಿದ ಆತಿಥ್ಯಕ್ಕೆ ಅವರು ಸಂತೋಷಪಟ್ಟರು ಆವಾಗ ಅವರ ಆಕ ಆತನ ಮುಖವನ್ನು ನೋಡಿ ಋಷಿಗಳು ಏನು ಹೇಳಿದ್ರು ಗೊತ್ತುಂಟಾ ನಿನ್ನ ಗುಣಕ್ಕೆ ನಾನು ಮೆಚ್ಚಿದೆ ಒಳ್ಳೆಯ ಕಲೆಗಾರ ನೀನು ಆದ್ರೂ ನಿನಗೆ ನಾಳೆಯೇ ಸಾವು ಅಂತ ಹೇಳಿದ್ರು.
ಹಾ ಹಾ ಹ್ಮ್ ಹಾ ಹ್ಮ್ ಹ್ಮ್ ಹಾ ಹ್ಮ್ ಏನು ಹೇಳಿದ್ರು? ಹಾ ಹ್ಮ್ ಛೆ, ಎಂತ ಆಘಾತಕಾರಿ ಸುದ್ದಿ ನೋಡಿ ಪಾಪ
ಅಲ್ಲ ಅವನಿಗೆ ದುಃಖ ಆಯಿತು ಬೇಸರ ಮಾಡಿಕೊಂಡು ಅವರ ಕಾಲನ್ನು ಗಟ್ಟಿ ಹಿಡ್ಕೊಂಡ
ಆವಾಗ ಹ್ಮ್ ಸಾಯುವವನಿಗೆ ಬದುಕುವ ಆಸೆ ಇರುವುದು ಸಹಜ ಅಲ್ವಾ
ಆಸೆ ಆಸೆ ನಾನು ಬದುಕಬೇಕಾದ್ರೆ ನೀವು ದಾರಿ ತೋರಿಸಬೇಕು ನಿಮ್ಮ ಕಾಲು ಬಿಡಬೇಕಾದ್ರೆ ಆ, ನನ್ನ ಕೈ ಹಿಡಿಬೇಕು ನೀವು ಆವಾಗ ಅವರು ಹೇಳಿದ್ರು ನೀನು ಒಂದು ಕೆಲಸ ಮಾಡು ನಾಳೆ ನಿನ್ನಂತೆಯೇ ಒಂಬತ್ತು ಚಿತ್ರವನ್ನ ಬಿಡಿಸು ಗೋಡೆಯ ಹೀಗೆ ಗೋಡೆಗೆ ಸಾಲಾಗಿ ನಿಲ್ಲಿಸು ಮಧ್ಯದಲ್ಲಿ ನೀನು ನಿಂತ್ಕೋ ನಿನ್ನ ಸಾವು ತಪ್ತದೆ ಅಂತ ಹೇಳಿ ಆವಾಗ ಮರು ದಿವಸ ಬೆಳಗಾಯ್ತು ಯಮರಾಜ ಪಟ್ಟಿಯನ್ನ ತೆಗೆಸಿ ಚಿತ್ರಗುಪ್ತನನ್ನು ಕಳಿಸಿಕೊಟ್ಟ ಯಾರ್ಯಾರಿಗೆ ಮರಣ ಉಂಟು ಅಂತ ಆ, ಕಳಿಸಿಕೊಟ್ಟು ನೇರ ಚಿತ್ರಗುಪ್ತ ಈ ಕಲೆಗಾರನ ಮನೆಗೆ ಬಂದ
ಹ್ಮ್ ಹಾ ಪರಿಹಾರ ಸಿಗುತ್ತೆ ಹ್ಮ್ ಏನು? ಹಾ ತೈಲ ಚಿತ್ರವು ಹ್ಮ್ ಹಾ ಹಾ ಹ್ಮ್ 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 ಹಾ ಹ್ಮ್ ಆ ಪಟ್ಟಿಯಲ್ಲಿ ಇವನ ಹೆಸರು ಮೊದಲಿಗಿತ್ತೋ ಏನು?
ಮು- ಮೇಲಿಗೆ ಉಂಟು ನೇರ ಬಂದವ ಹೀಗೆಲ್ಲ ನೋಡಿದ ಆ ಚಿತ್ರವನ್ನೇ ನೋಡಿ ಭ್ರಮಿಸಿ ಹತ್ತು ಜನ ಒಂಬತ್ತು ಅವನಿಗೆ ಗೊತ್ತಾಗ್ಲಿಲ್ಲ ಹತ್ತು ಚಿತ್ರಗಳು ಉಂಟಪ್ಪ ಇಲ್ಲಿ ಯಾರು ಈ ಚಿತ್ರವನ್ನು ಬಿಡಿಸಿದವರು ಯಾರು ಅಂತ ಅವನಿಗೆ ಆಶ್ಚರ್ಯವಾಗಿ
ಹಾ ಹ್ಮ್ ಹಾ ಹ್ಮ್ ತೈಲ ಚಿತ್ರ ಹ್ಮ್ ಹಾ ಈಗ ಚಿತ್ರ ಯಾವುದು ಅಂತ ಗೊತ್ತಾಗ್ಲಿಲ್ಲ ಕಲೆಗಾರ ಯಾರು ಅಂತ ಗೊತ್ತಾಗ್ಲಿಲ್ಲ
ಹಾಗಂತ ಅವನ ಪಟ್ಟಿಯಲ್ಲಿ ಅವನ ಚಿತ್ರ ಉಂಟು ಅದಕ್ಕೆ ಹೊಂದಾಣಿಕೆ ಆಗುವುದು ಯಾರಂತ ಗೊತ್ತಾಗಲಿಲ್ಲ ಆಶ್ಚರ್ಯವಾಗಿ ಅನುಮಾನದಿಂದ ನೇರ ಯಮನ ಬಳಿ ಹೋದ ಹಾ ತಲೆ ಬಿಸಿ ಆಗದೆ ನೇರ ಯಮನಲ್ಲಿಗೆ ಹೋಗಿ ಹೀಗೆ ಹೇಳಿದ ಅಲ್ಲಿ ಹತ್ತು ಜನರಿದ್ದಾರೆ ಹತ್ತು ಜನರಲ್ಲಿ ಯಾರಂತ ಗೊತ್ತಾಗುವುದಿಲ್ಲ ಅಂತ ಯಮರಾಜ ಚಿತ್ರಗುಪ್ತಿಗೆ ಬೈದಾಯ್ತು ನೀನೆಂತ ಕರ್ಮಕ್ಕ ನೀನು ಆ ದಂಡ ಪಿಂಡವೇ ಹತ್ತು ಜನರಲ್ಲಿ ಯಾರನ್ನು ಆಯ್ಕೆ ಮಾಡ್ಲಿಕ್ಕೆ ಆಗಲಿಲ್ಲ ಹಾಗಾಚೆನಂತ ಅವ ನೇರ ಪಾಶವನ್ನು ಹಿಡಿದು ಬಂದ ಅವನ ಮನೆಗೆ ಯಮನೆ ಬಂದ ಬಂದು ಹೀಗೆಲ್ಲ ನೋಡಿದ ಯಮನಿಗೂ ಆಶ್ಚರ್ಯ ಆಯಿತು ಈ ಚಿತ್ರವನ್ನ ಬಿಡಿಸಿದ ಪುಣ್ಯಾತ್ಮನ್ ಯಾರಪ್ಪ ಅಂತ ಉದ್ಗಾರ ಮಾಡಿದ ಆವಾಗ ಮಧ್ಯೆ ಇದ್ನಲ್ಲ ಇವ ಕಲೆಗಾರ ಈ ಚಿತ್ರವನ್ನ ಬಿಡಿಸಿದವನೇ ನಾನು ಅಂದ ಪಾಪಿ ಮಗನೇ ಬೇಕಾದದ್ದು ನೀನೇ ನನಗೆ ಬಾ ಹೇಳ ಹೊರಟ ಕರ್ಕೊಂಡ ಹೋಗ್ತಾ ಇದ್ದ ಇದ್ರ ತಾತ್ಪರ್ಯ ಏನು ಆ
ಹ್ಮ್. ಹಾ. ಹ್ಮ್ ಅವನಿಗೂ ತಲೆ ಬಿಸಿ ಆಯ್ತು ಹೋಯ್ತಲ್ಲ ಮತ್ತೆ? ಹ್ಮ್ ಹಾ ಹ್ಮ್ ಹಾ ಹ್ಮ್ ಹ್ಮ್ ಈಗ ನೇರವಾಗಿ ಬಂದದ್ದು ಯಮನೇ ಹಾ ಹಾ ಹ್ಮ್ ಹ್ಮ್ ಆವಾಗ ಹಾ ಅವನಿಗೆ ಸಾವು ಸಮೀಪ ನಾನು ಎಂಬುದು ಸಾವಿಗೂ ಕಾರಣವಾಗುತ್ತದೆ ಎಂಬ ಹಾಗೆ
ನಾನು ಎನ್ನುವುದು ಯಾರಿಗೆ ಐಕ್ಯವಾಗಿರ್ತದೋ
ಅದು ಅಧಪತನಿಗೆ ಆಗುತ್ತದೆ
ಅವನ ಅವನತೆಯನ್ನು ಅವನೇ ಕಂಡುಕೊಳ್ಳಲು ಸಾಧ್ಯತೆ ಉಂಟು.
ಬುದ್ಧಿವಂತ ಜೀವಿ ಯಾರು ಕೇಳಿದ್ರೆ ಮನುಷ್ಯ ಹಾಗಂತ ಪರಿಸರವನ್ನು ಕಂಡು ಕಲಿಯುವುದು ಎಷ್ಟೋ ಇರ್ತದೆ ಆದರೂ ನಾನು ನನ್ನಿಂದಲೇ ಎಲ್ಲ ಎಂಬ ಹಾಗೆ ಮನುಷ್ಯನ ಅಹಂಕಾರವನ್ನು ಪಡೆದುಕೊಳ್ತಾ ಇದ್ದಾನೆ ಈ ಪರಿಸರವನ್ನು ಕಂಡಾವಾಗ ಮನುಷ್ಯ ಎಷ್ಟು ಕುಬ್ಜ ಅಲ್ವೇನ ಆದರೂ ಅಹಂಕಾರ ಮಾತ್ರ ಬಿಡುವುದಿಲ್ಲ
ಮನುಷ್ಯ. ಹಾ. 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 ಹೌದಲ್ಲ ಹೌದೌದೌದೌದು ಮತ್ತೆ ಏನು?
ಆದ್ರೆ ಇದನ್ನೆಲ್ಲ ಕಂಡಾವಾಗ ಸಂತೋಷವಾಗುತ್ತದೆ
ಏ?
ಏನ ಯಾವುದು
ಏನು ಅದು
ಶರದಿಯಲ್ಲಿ ವಿಹರಿಸುವ ಆ
ಏನು ಅದು
ಶರದಿಯಲ್ಲಿ ವಿಹರಿಸುವ ದೈತ್ಯಾಸುರರ ಮಾಯೆಯೋ ಕಡಲ ಹಂಸವೋ ದೈತ್ಯಾಸುರರ ಮಾಯೆಯೋ ಕಡಲ ಹಂಸವೋ ಆ ಅಯ್ಯೇನ ಉದ್ದವನು ಶ್ರೀಹರಿ ಗುರುವಿನೆಡೆಗೆ ಆ ಅರಿಯೇನ ಉದ್ಧವನು ಶ್ರೀಹರಿ ಗುರುವಿನೆಡೆಗೆ ಆ.
ಆತ್ಮೀಯ ನನ್ನ ಮಾತು ಮುಂದುವರೆಯುತ್ತಲೇ ಉಂಟು
ನೋಡಿದೇನು ಅದು ನಿನ್ನ ಮಾತಿಗೆ ಹೂ ಆಗ್ತಾ ಹೂ ಆಗ್ತಾ ನಾನು ತರಗಣ್ಣಿನಲ್ಲಿ ಆ ಕಡೆ ನೋಡ್ತಾ ಇದ್ದೆ ಏನೋ ಒಂದು ತೇಲಿ ಬರ್ತಾ ಉಂಟಲ್ಲ ಬಿಳಿಯಾಗಿ ಉಂಟು ದೈತ್ಯಾಕಾರವಾಗಿ ಉಂಟು ಎಂತದ್ದು ಅದು?
ಹ್ಮ್ ಹಾ ಒಮ್ಮೆಲೆ ಮೂಕವಿಸ್ಮಿತನಾದ ಹ್ಮ್ ಹಾ ಏನಾಗಿರ್ಬೇಕು
ಆ? ಗೊತ್ತಾಯ್ತು ಕಡಲ ಹಂಸ ಅಂದ್ರೆ ಇದೆ ಕಡಲ ಹಂಸ ಅಂದ್ರೆ ಇದೆ
ಏನು ಆ ಯಾರು ಹೇಳಿದ್ದು ನಿನಗೆ ಹೇಗೆ ಗುರುತಿಸಿದೆ ಹೌದು.
ನಾನು ಹೇಳುದು ನೋಡ ಬಿಳಿ ಉಂಟು ಹೀಗೆ ವಿಹರಿಸ್ತಾ ಉಂಟು ಕಡಲ ಹಂಸ ಅಂದ್ರೆ ಏನದು
ಹಾ. ಬರೇ ಕಡಲ ಅಂಶವಾದು ಬಹು ಎತ್ತರಕ್ಕಿರಬಹುದಾದಂತಹ ಅನಂತ ಅನಂತ ಕಟ್ಟ ಕಟ್ಟಡಗಳು ಬಹುಮಹಡಿ ಎಂಬ ಹಾಗೆ ಕಾಣುತ್ತಾ ಉಂಟು ಎಂಬಲ್ಲಿ ಕಡಲ ಹಂಸ ಅಂತ ಹೇಳಲಿಕ್ಕೆ ಆಗ್ತದಾ ಏನು?
ಹಾ. ಇಷ್ಟು ಆ, ನೋಡು ಮನೆ ಆಕಾರದಲ್ಲಿ ಉಂಟು ಗೊತ್ತಾಯ್ತು ಈ ವರ್ಷ ಮಳೆ ಭಯಂಕರ ಅಲ್ಲ ಯಾರಿಗೋ ಮನೆ ಕಿತ್ತು ಬಳ್ಕೊಂಡು ಬಂದದ್ದು ಹೊಸ ಮನೆ ಬಿಳಿ ಬಣ್ಣ ಹೊಡೆದದ್ದು
ಹಾ ಅದಕ್ಕೆಲ್ಲೂ ಜಾಗ ಸಿಗಲಿಲ್ಲ ಆಮೇಲೆ ಕೊನೆಗೆ ಮುಂದೆ ಹೋಗಿ ಸೇರಿ
ಬೇರೆ ಬೇರೆ ಬಣ್ಣ ಹೊಡೆಯುವಲ್ಲಿ ಪುರ್ಸೊತ್ತಿಲ್ಲ ಮಳೆ ಜೋರು ಬಂತು ಬಳ್ಕೊಂಡೇ ಬಂತು ಹ?
ಏ ಅದಲ್ಲ
ಮನೆ ಹೌದಾ ಮನೆ ನೋಡ ಮನೆ ಅಲ್ಲ
ಹಾಗಂತ ಅದಲ್ಲ ಅಂತ ಹೇಳಿದ್ರು ನನಗೆ ನಿಖರವಾಗಿ ಇಂಥದ್ದಂತ ಹೇಳಿ ನನಗೂ ಗೊತ್ತಿಲ್ಲ ಯಾವುದು?
ಹ. ಆದ್ರೂ ಒಂದು ವಿಷಯ ಉಂಟು ಅಲ್ಲಿ. ಮನೆಯೇ ಹೌದಾಗಿದ್ರೆ ಕೊಚ್ಚಿಕೊಂಡು ಬಂತು ಅಂತ ತಿಳಿಯುವ ಅದು ಹಾಗೆ ಇರ್ತದ ನೆಲ ಸಮ ನೆಲಕ್ಕೆ ಸಮಾನವಾಗಿ ಕಟ್ಟುವುದು ಅದು.
ಹಾ. ಹಾ. ಅದಿರ್ಲಿಕ್ಕಿಲ್ಲ ಹ್ಮ್.
ಅದು ನೆಲ ಬಿಟ್ಟ ಮೇಲೆ ನೆಲಗಟ್ಟು ಬೇರೆ ಆಗ್ತದೆ ಗೋಡೆ ಬೇರೆ ಇದಾಗಲ್ಲ ಕೂಡಿಕೊಂಡೆ ಉಂಟಲ್ಲ ಮಾರಾಯ
ಹಾ ಹೌದು. ಹ್ಮ್ ಮತ್ ನೀರಲ್ಲಿ ಲೀನವಾಗಿ ಹೋಗುತ್ತದೆ ಇಲ್ಲಿ ನೀರಲ್ಲಿ ಲೀನ ಲೀನವಾಗುತ್ತಾ ಇಲ್ಲ ತೇಲುತ್ತಾ ಇದೆ ನೀ ಹೇಳಿದೆ ಕಡಲಹಂಸ ಅಂತ ಹಾ- ಆಡ್ತಾ ಇದ್ದಿ ಅದು ನಾನಲ್ಲ ಅಂತ ಆಡುವುದು ಹಾಗಂತ ಅಲ್ಲ ಅಂತ ಆದ್ಮೇಲೆ ಯಾವುದು ಅಂತ ಗೊತ್ತಾಗ್ಬೇಕಾ ಬೇಡವಾ
ಹೌದು ಹಾ. ಹಾ. ಅದು ಅಲ್ಲ ನೀ ಹೇಳ್ದಿ ಹಾ. ಅಲ್ಲ ಈ- ನಿನ್ಗೆ ಗೊತ್ತಾಗ್ಲಿಲ್ವ ನನಗೂ ಗೊತ್ತಿಲ್ಲ ಹಾ.
ನನಗೂ ಗೊತ್ತಿಲ್ಲ. ನನಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ ಗೊತ್ತಾಗಬೇಕಾದ ವಿಷಯ ಗೊತ್ತಾಗಬೇಕು ಅಂತಾದ್ರೆ ಗೊತ್ತಿದ್ದವರಲ್ಲಿ ಕೇಳಬೇಕು ಯಾರಿದ್ದಾರೆ ಯಾರಲ್ಲಿ ಯಾಕೆ ಕೇಳುವುದು ನಮ್ಮ ಗುರುಗಳೇ ಇದ್ದಾರೆ ಸಾಂದೀಪ ಮುನಿಗಳು ಹೌದು ಯಾಕೆ
ಹಾ. ಯಾರಿದ್ದಾರೆ ಅಂತ ಬೇಕು ಯಾರಿದ್ದಾರೆ? ಹಾ. ಆ? ಗುರುಗಳ ನಿರ್ಮಾಣ ಅಷ್ಟೊತ್ತಿಂದ ಇಷ್ಟೊತ್ತು ತನಕ ಕಂಡು ನನಗೆ ಗೊತ್ತಾಗಲಿಲ್ಲ ಈ ಗುರುಗಳಿಗೆಲ್ಲ ಗೊತ್ತಾಗ್ತದೇನಾ ಅದು ಯಾಕೆ ಹಾ.
ಗೊತ್ತಾಗುವುದಿಲ್ವೇನ ಗುರು ಅಂದ್ರೆ ಹಾಗೆ ಅಲ್ಲ ಎಲ್ಲವನ್ನು ತಿಳಿದವ ಎಂಬ ಅರ್ಥ.
ಹಾ
ರು ಅಂದ್ರೆ ಕತ್ತಲು ರು ಅಂತ ಹೇಳಿದ್ರೆ ಬೆಳಕು ಕತ್ತಲಿನ ಬೆಳಕಿನ ಸಾಗಿಸುವನೇ ಗುರು ಮೊದಲೇ ಆಡಿದ್ದೇನೆ ಗುರು ಹಿಂದಿರಬೇಕು ಗುರಿ ಮುಂದಿರಬೇಕು ಎಂದು ನಮಗಿರಬಹುದಾದ ಗುರಿ ಯಾವುದು ಈ ವಿಷಯ ಯಾವುದು ಅಂತ ತಿಳ್ಕೊಳ್ಳಿ ಅಲ್ವಾ ತಿಳಿಸಿಕೊಡುವವರು ಗುರುಗಳು ಅಲ್ಲಿಗೆ ಹೋಗುವ
ಹಾ ಹಾ ಹಾ. ಹೌದಾ? ಹಾ. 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 ತಿಳಿಯುವ ಗುರಿ ಹೌದು ಅಂತ ಕೇಳುವಲ್ಲ ಕೇಳುವ
ಪ್ರಖರ ಜ್ಞಾನದ ದೀಪ್ತಿ ಸೂಸುವ ಪ್ರಖರ ಜ್ಞಾನದ ದೀಪ್ತಿ ಸೂಸುವ ಮುಖಕ್ಕೆ ಕಿಂತ ಜವನಿಕೆಯದೆ
ಏನದು
ನಕುಟಿಲನೆ ಪೇಳೆನಲು ನಕುಟಿಲನೆ ಪೇಳೆನಲು ಗುರುಗಳ ಮುಖ ನೋಡಿದ ಆ.
ಓಂ ನಮಃ
ಓಂ ನಮಃ ಶುಭಂ ವಸ್ತು ಶುಭಂ ವಸ್ತು
ಗುರುಗಳೇ ನಿಮ್ಮನ್ನು ಕಾಣಬೇಕು ನಿಮ್ಮ ಸೇವೆಗಾಗಿ ಬರಬೇಕೆನ್ನುವ ಉದ್ದೇಶವನ್ನೇ ಒಂದು ಮುಂದೆ ಮುಂದಿರಿಸಿಕೊಂಡು ಆತುರ ಕಾತುರದಿಂದ ಮುಂದುವರಿದು ಬಂದಂತಹ ಸಂದರ್ಭ ನಿಮ್ಮ ಮುಖವನ್ನು ನಾನು ಗಮನಿಸಿದವಾಗ ಬಲು ಆಶ್ಚರ್ಯವಾಗುತ್ತಿದೆ ವಿಶೇಷವಾಗಿ ಹೊರಹೊಮ್ಮಬೇಕಾಗಿರುವಂತಹ ನಿಮ್ಮ ಮುಖಾರವೇ ಇಂದು ವಿಶೇಷ ಕಾಣುತ್ತಾ ಇಲ್ಲ ವಿಚಿತ್ರವನ್ನೇ ಕಾಣುತ್ತಾ ಇದ್ದೇನೆ ಪ್ರಕಾರ ದೀಪ್ತಿಯಂತೆ ಸೂಸಬಹುದಾದಂಥ ನಿಮ್ಮ ಮುಖವೆನ್ನುವುದು ಮುಖದಲ್ಲಿ ಸುಖ ಇಲ್ಲ ದುಗುಡ ದುಮ್ಮಾನ ಏನನ್ನು ಯೋಚನೆ ಮಾಡ್ತಾ ಇದ್ದೆ
ಆ ಆ ಆ ಯಾಕಪ್ಪ ಆ ಹೌದಾ ಹಾ ಇವತ್ತು ಕಳಿಯೇ ಇಲ್ಲ ಹೌದು
ಕಳೆ ಎನ್ನುವುದು ಕಳೆದು ಹೋಗಿದೆ ಹಾಗೆ ದುಃಖ ಆವರಿಸಿದೆ ಅಂತಾದ್ರೆ ನಿಮ್ಮ ಬಾಯಿ ದುಃಖವನ್ನು ತರಿಸಬಹುದಾದವರು ಯಾರಿದ್ದಾರೆ ದುಃಖ ಬರಬಹುದಾದಂತ ಕಾರ್ಯವರು ಯಾರಾದರೂ ಮಾಡಿ ಮಾಡಿದ್ದಾರೆ ಹಾಗಾದ್ರೆ ಯಾರಿರಬಹುದು ಏನಾಗಿದೆ ಗುರುಗಳೇ?
ಸಾರಸಾಕ್ಷನೆ ನೋಡು ನಾವೇಯ ಸಾರಸಾಕ್ಷನೆ ನೋಡು ನೋಡು ನಾವೆಯ ಏರಿ ಬರುತ್ತಿಗ ದಾನವರ ಪರಿ ಏರಿ ಬರುತ್ತಿಗ ದಾನವರ ಪರಿವಾರಗಳ.
ಮಮ ಚಿಂತೆಗದುವೆ ಕಾರಣಗಳು ಆ ಆ,
ಸಾರಸಾಕ್ಷ
ಗುರುದೇವ
ಈ ಆಶ್ರಮವನ್ನ ಅಲ್ಲ ಈ ಗುರುಮಠವನ್ನ ಸೇರಿದ ನಿನ್ನ ಆಗಮನದಿಂದ ಇಲ್ಲಿಯವರೆಗೆ ಯಾರ ಮುಖವೂ ಕುಂದಿದ್ದಿಲ್ಲ ಕಂದಿದಾನವನ್ನ ಹೊಂದಿದ್ದೇ ಇಲ್ಲ.
ಹ್ಮ್ ಹ ಇನ್ನೊಬ್ಬರ ಸುಖ ಸಂತೋಷವೇ ನೀವಲ್ವೇ ಗುರುಗಳೇ
ಎಲ್ಲರ ಹಸನ್ಮುಖತೆಯನ್ನು ನಿನ್ನಿಂದಾಗಿ ಆ ಗುರುಮಠದಲ್ಲಿದ್ದಂಥ ಪ್ರತಿಯೊಬ್ಬ ಶಿಷ್ಯನಲ್ಲಿಯೂ ನಾನು ಕಂಡುಕೊಂಡವ.
ಹ್ಮ್ ನಾನು ಸುಖವಾಗಿರುವುದಕ್ಕೆ ಸಂತೋಷವಾಗಿರುವುದಕ್ಕೆ ನೀವು ಕಾರಣ.
ಆದರೆ ನನ್ನಲ್ಲಿ ಉಂಟಾದಂತಹ ದುಮ್ಮಾನವನ್ನು ನೀನೀಗ ನಿರೂಪಿಸಿ ಪ್ರಶ್ನೆ.
ಯಾಕೆ ಹೀಗೆ ಸಂಕಟ?
ನೋಡಲಿ.
ಏನು ಗುರುದೇವ
ಸಾಗರವನ್ನು ಒಮ್ಮೆ ವೀಕ್ಷಿಸು.
ಹೌದು.
ಅದರಲ್ಲಿ ಒಂದು ಹಡಗು.
ಹೌದು.
ಆ ಹಡಗಿನಲ್ಲಿ ಏನೋ ಒಂದು ಉಂಟು.
ದಾ, ಅದು ಹೊಡಕಂತೆ ಹಾ.
ಹಾ ನಮಗೆ ಗೊತ್ತಾದದ್ದಲ್ಲ.
ಅದು ಹಡಗು ಅದೇ ನಾವೇ, ಅದೇ ಹಡಗು.
ನಾವು ಕೂಡ ಅದೇ ಪ್ರಶ್ನೆಗಾಗಿ ಬಂದದ್ದು. ಹಾ.
ಆ ಹಡಗು ಅದಾಗಿಯೇ ಬಂದದ್ದಲ್ಲ.
ಮತ್ತೆ?
ಹಡಗನ್ನು ಕಾಣುವಾಗಲೇ ನನಗೆ ಚಿಂತೆ ಉದ್ಭವಿಸಿದ್ದಲ್ಲ.
ಮತ್ತೆ?
ಆ ಹಡಗಿನ ಒಳಗಿರುವಂತಹ ಆ ವೈಶಿಷ್ಟ್ಯತೆ ನನ್ನನ್ನು ಆ ಚಿಂತೆಗೆ ಒಳಪಡಿಸಿದಪ್ಪ, ಚಿಂತೆಗೆ ಒಳಪಡಿಸಿ.
ಹ್ಮ್.
ಅಂಥದ್ದೇನು ಗುರುಗಳೇ?
ಏನಾಯ್ತು ನಿಮಗೆ?
ದಾನವರ ಸಮೂಹವೇ ಅದರೊಳಗುಂಟು.
ಹಾ.
ಅದಕ್ಕೆ ಹಾಗಾದ್ರೆ ಯಾರವ
ಆ ದಾನವರ ಸಮೂಹವೇ ಇದ್ರೆ ನಮಗೆ ಯಾಕೆ ಚಿಂತೆ?
ಹಾಗೊಂದು ಪ್ರಶ್ನೆ ಬರುವುದು ಸಹಜ ತಾನೆ.
ಅಲ್ವೇ?
ಆ ಹಡಗಿನಲ್ಲಿ ಅವರು ಇರುವುದು ನಾವಿರುವುದಿಲ್ಲಿ.
ಹ್ಮ್
ಆ ದಾನವರು ಅಲ್ಲಿದ್ದು ಮಾಡುವುದೇನು?
ಹಾ.
ದರೋಡೆಕೋರರವರು.
ಓ.
ಯಾರು ಸಂಪತ್ತನ್ನು ಹೊಂದಿದವರಿದ್ದಾರೋ
ಹಾ
ಹ್ಮ್
ಅಂತವರ ಸಂಪತ್ತನ್ನೆಲ್ಲ ಲೂಟಿ ಮಾಡಿ ತಮ್ಮ ಬದುಕನ್ನು ಸಾಗಿಸುವವರು.
ಹಾ. ಹ್ಮ್
ನಮಗಂತ ಚಿಂತೆಯೇ ಇಲ್ಲಲ್ಲ.
ಅವರು ಹಾಗೆ ಮಾಡಿದಾಗ ನಮಗೆ ಚಿಂತೆ ಯಾಕೆ?
ಅಲ್ಲ ನಮಗೆ ತಲೆ ಬಿಸಿ ಇಲ್ಲಲ್ಲ ಗುರುಗಳೇ.
ಯಾಕೆ
ನಿನಗಿಲ್ಲ, ನನಗುಂಟಲ್ಲ.
ನಮ್ಮಲ್ಲಿ ಅಂತ ಸಂಪತ್ತು ಏನುಂಟು?
ಸಂಪತ್ತಿಲ್ಲವಪ್ಪ, ಇದ್ದ ಸಂಪತ್ತೆಲ್ಲ ಕಳ್ಕೊಂಡಿದ್ದೇನೆ ನಾನು.
ಗುರುಗಳೇ ಒಗಟಾಗಿ ಆಡ್ತಾ ಇದ್ದಿ ನೀವಾಡಿದ ಮಾತು ನಮಗೆ ಅರ್ಥವಾಗದೆ ಹೋಯಿತು.
ಓ ಆ ಹೌದೇ
ಅಲ್ಲಿರಬಹುದಾಗಿ ನೌಕನ್ನು ಕಾಣ್ತಾ ಇದ್ದಿ ರಕ್ಕಸರ ನೆಲೆಬಿಡುವಂತ ಆಡ್ತಾ ಇದ್ದಿ ದೃಢಕೋರರು ಅಂತ ಆಡ್ತಾ ಇದ್ದಿ ಹಾಗೆ ನಮ್ಮಲ್ಲಿ ವಿದ್ಯೆ ನಮ್ಮಲ್ಲಿ ಸಂಪತ್ತಿಲ್ಲ ಅಂತಲ್ಲ ನಿಮ್ಮಿಂದಲೇ ನಮ್ಮ ಪಾಲಿಗೆ ಬೋಧನೆ ಆಗಿರಬಹುದಾದ ವಿದ್ಯೆ ಸಂಪತ್ತು.
ಹೌದು ಆ ಆ ಆ ಹೌದು
ಆ ವಿದ್ಯೆ ಸಂಪತ್ತು ಇನ್ನೊಬ್ಬರು ಕಸಿಯುವುದಕ್ಕೂ ಕಳತನ ಮಾಡ್ಲಿಕ್ಕಾಗುತ್ತದೋ?
ಎಲ್ಲ ಅದಾಗುದಿ ಆ
ಅದಾಗುವುದಿಲ್ಲ ಆದರೂ ಅವ ದೃಢಕೋರಂತ ಆಡ್ತಾ ಇದ್ದೀರಿ, ನೋವಿನಲ್ಲಿ ಇರ್ತೀರಿ ಅಂತ ಆದ್ರೆ ನಿಮ್ಮಿಂದ ಅವ ಸೆಳೆದುಕೊಂಡದ್ದು ಏನು ಗುರುಗಳೇ?
ಆ ನನ್ನ ಸರ್ವಸ್ವದ ಸಂಪತ್ತನ್ನು.
ಹೋದವತ್ಸರ ಎನ್ನ ಸುತನ ಹೋದವತ್ಸರ ಎನ್ನ ಸುತನನು ಆ ದುರಾತ್ಮಕ ಪಂಚಜನ ಆ ದುರಾತ್ಮಕ ಪಂಚಜನ ಸೆಳೆದೊಯ್ದ ಸುತಶೋಕಗಳು ಸೆಳೆದೊಯ್ದ ಸುತಶೋಕಗಳು ಎನ್ನನು ಬಾಧಿಸುತ್ತಿದೆ.
ಹೌದಾ
ಸೆಳೆದೊಯ್ದ ಸುತಶೋಕಗಳು ಎನ್ನನು ಬಾಧಿಸುತ್ತಿದೆ. ಆ
ಇಂದಿನ ಒಂದು ವರ್ಷದ ಹಿಂದೆ ನಡೆದು ಹೋದಂತ ಘಟನೆ ನನಗೊಂದು ನೆನಪಾಯಿತು.
ಇಂದಿಗೆ ಒಂದು ವರ್ಷದ ಹಿಂದೆ
ನಡೆದು ಹೋಯಿತು, ಒಂದು ವರ್ಷ ಆಯಿತು ಇವತ್ತಿಗೆ
ಏನ್ ಗುರುಗಳೇ, ಏನು ಅದು?
ತೋರಿಸಿದ್ದ ಆ ನಾವೆಯೊಳಗಿರುವಂತಹ ಅಸುರರ ಸಮೂಹ ಅಂತ ಹೇಳಿದ್ನ.
ಹಾ. ಹಾ. ಹಾ.
ಆ ಸಮೂಹ ಅಸುರ ಸಮೂಹಕ್ಕೆ ಒಬ್ಬ ತಾತ ಲಲಿತ
ಹಾ ಹ್ಮ್
ಯಾರು?
ಪಂಚಜನಾಸುರ.
ಹಾ ಹಾ ಹಾ.
ಆ ಪಂಚಜನಾಸುರ ಎನ್ನುವ ಅಸುರ
ಹಾ
ನನ್ನ ಬದುಕಿನ ಸಂಪತ್ತು, ನನ್ನ ಸಂಸಾರದ ಸಂಪತ್ತು, ನನ್ನ ಮಗ ಪುನರ್ತತ್ತ ಆ ನನ್ನ ಮಗನನ್ನ ಆತ ಅಪಹರಿಸಿಕೊಂಡು ಹೋದಲಯ್ಯ.
ಅಯ್ಯಯ್ಯೋ. ಆ.
ಅಪಹರಿಸಿಕೊಂಡು
ಗುರುಗಳೇ
ಪುತ್ರ ವಿರವದ ಉರಿಯೋ ಪುತ್ರ ಪುತ್ರ ವಿರವದ ಉರಿಯ ಗುರುಳನೆತ್ತರಲಿ ತನಿಸುತ್ತ ಈರುವೆ ಉತ್ತಮದ ಗುರು ದಕ್ಷಿಣೆಯ ತಿತ್ತೆಯೋ.
ಗುರುಗಳೇ
ಅದು ನೆನಪಾಯಿತು ನನಗೆ
ನಿಮ್ಮ ಸಂಕಷ್ಟ ಏನೆಂಬ ಹಾಗೆ ಈಗ ಸಂಪೂರ್ಣವಾಗಿ ನಾನು ತಿಳಿಯಿತು ನಿಮ್ಮ ಸಂಪತ್ತು ನಿಮ್ಮ ಸಂಸಾರ ಅದುವೇ ಪುತ್ರ
ಆ, ಆ, ಹೌದು. ನನ್ನ ಸಂಸಾರದ ಕುಡಿ ಆ, ಆ,
ಅಲ್ವಾ ಆ ಸಂಪತ್ತು ಈ ಹೊತ್ತಿಗೆ ದುಡನಾಗಿರುವಂತ ಪಂಚಜನರೆಂದು ರಕ್ಕಸ ಕದ್ದೊಯ್ದಿದ್ದಾನೆ ಈಗ ಒಂದು ವರುಷದ
ಆ, ಹೌದು ಏನು ಮಾಡಿದ್ನೋ ಏನಾಯ್ತು ಓ
ಗುರುಗಳೇ ಅರವತ್ನಾಲ್ಕು ವಯಸ್ಸಲ್ಲಿ ಅರವತ್ನಾಲ್ಕು ವಿದ್ಯೆಯನ್ನು ಕಲಿತವ ನಾನಿದ್ದೇನೆ ಗುರು ದಕ್ಷಿಣೆಗೆ ಏನಾದರೂ ಕೊಡಬೇಕು ಕೊಡಬೇಕೆಂಬ ಹಾಗೆ ಆಸೆಯಲ್ಲಿ ಆತುರವಾಗಿ ನಾನಿದ್ದು.
ಹೌದು ಹೌದು.
ಹಾಗಾದ್ರೆ ಗುರು ಕಾಣಿಕೆ ಕೊಡಬೇಕು. ಹೌದು, ಗುರು ಕಾಣಿಕೆಯನ್ನು ಕೊಟ್ಟರೆ ಸಾಕಾಗಲಿಕ್ಕೆ ಈ ಕೃಷ್ಣ ಕೊಟ್ಟದ್ದಾದ್ರೆ ಅದು ನೆನಪಲ್ಲಿರಬೇಕಾದದ್ದು.
ಆ, ಹೌದು
ಹಾಗೆ ನೆನಪಿನಲ್ಲಿರಬಹುದಾದ ಗುರು ಕಾಣಿಕೆಯನ್ನು ಕೊಡುವುದಾದ್ರೆ ಏನು ಏನು ಎಂಬ ಹಾಗೆ ಚಿಂತೆ.
ಆ,
ಹಾಗಾದ್ರೆ ದಾರಿ ಯಾವುದು ಎಂಬ ಪ್ರಶ್ನೆಗೆ ಉತ್ತರವಾಗಿ ಕಳೆದುಕೊಂಡಿರುವುದು ನಿಮ್ಮ ಮಗಳಾಗಿರುವಂತಹ ಪುನರ್ದತ್ತನನ್ನು ಮತ್ತೆ ನಿಮ್ಮ ಪಾಲಿಗೆ ಒಪ್ಪಿಸ್ತೇನೆ.
ಆ, ಆ,
ಅದು ಗುರು ಕಾಣಿಕೆಯಾಗಿ ಇದು ನಾನು ನೋಡು
ಆ,
ಬಿಡು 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 ಚಿಂತೆಯೋ ಬಿಡು ಬಿಡು
ಬಾಯಿ ಅದು ಬಾಯಿ ಬರುವುದಲ್ಲ
ನಾನು ಪುಣ್ಯಾತ್ಮ ಪಂಚಜನಾಸುರನ ವಿಚಾರ ಹೇಳಿದ್ದು ನೀನು ಅವನಾಗುವುದಕ್ಕೆ ಮತ್ತೆ
ಆ? ಹೌದು ನಾನು ಅವನಾದದ್ದಲ್ಲ ನನಗೀಗ ಸಣ್ಣ ಒಂದು ಅನುಮಾನ ದೂರವಾಯಿತು ನ- ನಾನು ಇಷ್ಟು ಯಾಕೆ ಇಷ್ಟು ವರ್ಷದಲ್ಲಿ ಇಲ್ಲಿದ್ರು ಕೂಡ ಹಿಂದೆ ಬಿದ್ದಿದ್ದಂತ ಆ?
ಅನುಮಾನ ಅನುಮಾನ ಇತ್ತ ಅಲ್ಲ- ಅಲ್ಲಲ್ಲ ನನಗೆ ನಿನಗೆ ಅನುಮಾನ ಇದ್ದದ್ದು ನನ್ನ ಮಗ ಅವ ಅಪಹರಿಸುವ ಅಪಹರಿಸಿದ್ದಾನ ಹೌದಲ್ಲ ಅನ್ನೋ ಅನುಮಾನ ಅಲ್ಲಲ್ಲ ಹಾ ಹಾ.
ಅದಲ್ಲ ನನ್ನ ವೈಯಕ್ತಿಕವಾಗಿ ಇಷ್ಟು ವರ್ಷ ನಾನು ಇಲ್ಲಿದ್ರು ಹಿಂದೆ ಬಿದ್ದದ್ದು ಯಾಕೆ ಅಂತ ಗೊತ್ತಾಗುವಾಗ ಇವರೆಲ್ಲ ನನಗೆ ಅರ್ಥ ಮಾಡಿ ಸೀತಿ ಮಾಡುತ್ತೆ ಇವರೆಲ್ಲ
ಏನು ಮಾಡಿದ
ನೋಡಿ ನನಗೆ ಅರ್ಥ ಕೊಟ್ಟರಲ್ಲ ಅವರಿಗೆಲ್ಲ ಇಡೀ ಇಡೀ ಕೊಟ್ಟರಲ್ಲ
ನಿನಗೆ ನೀನು ಅರ್ಧದಲ್ಲಿರುವವ
ನಿನಗೆ ಅರ್ಧವೇ ಸಾಕು ಅಂತ.
ಬಿಡು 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 ಚಿಂತೆಯ ಈ ಕ್ಷಣದಲ್ಲಿ ತೊಡು ತೊಡು ಧೈರ್ಯವನ್ನು. ಬಿಡು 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 ಚಿಂತೆಯ ಈ ಕ್ಷಣದಲ್ಲಿ ತೊಡು ಧೈರ್ಯವ.
ಗುರುಗಳೇ!
ಈಗ ಪೂರ್ಣ ಆಯ್ತಾ ಈಗ ಪೂರ್ಣ ಆಯ್ತಾ
ಈಗ ಆಹುತಿ ಆಯಿತು ಆ?
ಆಹುತಿ ಅಲ್ಲ
ಪೂರ್ಣಾಹುತಿ ಆಯಿತು
ಈಗ ನೀನು ಅರ್ಧದಲ್ಲಿ ನೀನು ನಿಲ್ಲಿಸಿದ್ದು ಯಾಕೆ ಗೊತ್ತುಂಟ ನೀನು ಅಡ್ಡಪಂಕ್ತಿಯಲ್ಲಿ ಕೂತ್ಕೊಳ್ಳುವಲ್ವಾ ಅದಕ್ಕೆ ಹಾಗೆ
ಯಾಕೆ ಹೌದು ನನ್ನನ್ನು ಅಡ್ಡಪಂಕ್ತಿಯಲ್ಲಿ ಕುಳಿಸಿದ್ದು ಯಾಕೆ ಅನ್ನೋದು ಅದು ನನಗೆ ಅರ್ಥ ಆಗಿದೆ.
ಯಾಕೆ?
ನೇರ ಮುಂದೆ ಕುಳಿತವರೆಲ್ಲ ಅಡ್ಡ ಹಾಕಬಾರ್ದು ಅನ್ನೋ ಕಾರಣಕ್ಕಾಗಿ ಜಾಗ್ರತೆಗಾಗಿ ನನ್ನನ್ನು ಅಡ್ಡ ಕುಳಿಸಿದ್ದಾರೆ.
ಅವರನ್ನು ಅಡ್ಡ ಹಾಕುವುದಕ್ಕೆ ಹಾ ಓ ಮತ್ತೆ
ಹಾ ಗುರುಗಳೇ ವಿಷಯ ಅದಲ್ಲ ನಾನು ನಿಮ್ಮ ಮಹಾಜ್ಞಾನಿ ಮಹಾಬುದ್ಧಿವಂತರು ನೀವು ನಿಮ್ಮನ್ನು ಮೀರಿಸುವವರು ಯಾರೂ ಇಲ್ಲ ಅಂತ ತಿಳಿದವನಿದ್ದೇನೆ ಇಂದು ನೋಡುವಾಗ ನಿಮ್ಮಷ್ಟು ಹೆಡ್ರಿ
ಹ್ಮ್
ಏ, ಏ, ಏ.
ಯಾರೂ ಇಲ್ಲ ಹೆಡ್ರಿ ಯಾರೂ ಇಲ್ಲ.
ನಾನು ಆ- ನನ್ನನ್ನು ಅಷ್ಟು ಹೊಗಳಿ ಹೊಗಳಿ ಮಹಾರಾಜ ನೀನು ಪಾತಾಳಕ್ಕೆ ಹಾಕಿಬಿಟ್ಟಿಯಲ್ಲ.
ನೋಡಿ, ಬೋಧಿಸುವುದರಲ್ಲಿ ಮಹಾಜ್ಞಾನಿ ಬುದ್ಧಿವಂತ ಬುದ್ಧಿವಂತರು ನೀವು.
ಗುರುತಿಸಿದ ಹೆಡ್ಡತನ ಇದು
ನಿಮ್ಮ ಸಂಸಾರಿಕವಾಗಿ ನಿಮ್ಮ ಮಗನನ್ನು ಕಳೆದುಕೊಂಡದ್ದು ಇಂದಿಗೆ ಎಷ್ಟು ಸಮಯ ಆಯಿತು?
ಏನು? ಒಂದು ವರ್ಷ ಆಯಿತು.
ಒಂದು ವರ್ಷದ ಹಿಂದೆ ಅದು ಅಮಾವಾಸ್ಯೆ ದಿವಸ ನಿಮ್ಮ ಮಗನನ್ನು ಅವ ಎತ್ಕೊಂಡು ಹೋಗಿದ್ದಾನೆ.
ಹೌದು ಹೌದು ಹೌದು
ಒಂದು ವಿಷಯ ನನಗೆ ಅದು ಮೊದಲೇ ಹೇಳಿದ್ರೆ ಅದು ಕಥೆಯೇ ಬೇರಾಗ್ತಿತ್ತು ಗುರುಗಳೇ.
ಏನು ಹೇಳ ಹಾ.
ಪ್ರಸಂಗವನ್ನೇ ಬದಲು ಮಾಡಿಕೊಡ್ತಿದ್ದೆ ನಾನು.
ಅದಕ್ಕೆ ಹೇಳಲಿಲ್ಲ
ಆ ಈ ಹಡಗು ನಾನು ಈ ಸಾಗರದಲ್ಲಿ ಕಾಣದೆ ವರುಷ ಒಂದಾಯಿತು.
ಏನೇ ಇರಲಿ ಅದರೊಳಗಿರುವವ ಯಾರವ?
ಆ ಆ, ಪಂಚಜನಾಸುರ
ಆ ರಕ್ಕಸ ಅವನು ಎಷ್ಟೇ ಪರಾಕ್ರಮಿಯಾಗಿರಲಿ ಅವನನ್ನ ಏನಂತ ನೋಡುವುದರ ಜೊತೆಯಲ್ಲಿ ನಿಮ್ಮ ಮಗ ಪುರಂದರದಾಸನನ್ನ
ಆ, ಆ.
ಏ, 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 ಏ.
ತಂದು
ಯಾವ ದಾಸ?
ಯಾರು ಮಗ ಯಾರು ಪುರಂದರ ದಾಸರ
ಪುನರ್ದತ್ತ
ನೀನು ತಂದ ಹಾಗೆ ನಾನು ಒಪ್ಪಿಕೊಂಡ ಹಾಗೆ ನನ್ನ ಮಗನ ಹೆಸರೇ ಹೇಳಲಿಕ್ಕೆ ಬರು
ಯಾರು ಆ, ಅದೇ, ಅದೇ, ಪುನಃ ಪುನರ್ದತ್ತ ಪುನರ್ದತ್ತ ಅವನನ್ನು ತಂದು ಕೊಟ್ಟು ಗುರು ಕಾಣಿಕೆಯನ್ನ ಕೊಟ್ಟಿದ್ದೇನೆ ಎಂದು ನೀವು ಒಪ್ಪಿಕೊಳ್ಳು ಒಪ್ಪಿಕೊಳ್ಳುವುದಾದ್ರೆ ಇಷ್ಟು ಕೆಲಸ ನಾ ಮಾಡಿ ಮುಟ್ತೇನೆ
ಆ, ಅದು ಹೇಳು ಆ, ಆ. ಈಗ ಅವ ಕೊಟ್ಟ ಮಾತಿಗೇನು ಅರ್ಥ ನೀನು ಹೀಗೆ ಮಾಡುವುದಾದ್ರೆ ಆ,
ನಾನು ಕೂಡ ಅವನ ಜೊತೆಯಲ್ಲಿ ಹೋಗ್ತೇನೆ ಹೋಗಿ ಅವನನ್ನ ಎದುರಾಯಿಸುವುದನ್ನು ನಾನು ದೂರದಿಂದ ನೋಡ್ತೇನೆ ಅವನು ಬರುವಾಗ ಅವನ ಜೊತೆಗೆ ಮನೆಗೆ ಬರ್ತೇನೆ
ಆ, ಆ, ಆ. ಹೌದಾ ನೀನ್ ಬರುವುದಕ್ಕಾದರೂ ದೇವರು ನಿನಗೆ ಕಾಪಾಡ
ನಮೋ ನಮಃ.
ನಮೋ ನಮಃ.
ಹೋಗಿ.
ಹರನೆಯನು ಕೈಗೊಳ್ಳುತ್ತಲೇ ಹರನೆಯ ಹರನೆಯನು ಕೈಗೊಳ್ಳುತ್ತಲೇ ನಳಿನಾಕ್ಷ ಪರಟಾಗ ಬಲ ಸಹಿತಲೇ ತ್ವರಿಸಿ ರಾಮಯ ಸೇರ್ದನು ಶರದಿಯಲ್ಲಿ ಬರುತ್ತ ಕುಶಲದಲ್ಲಿ ಸೇರ್ದನು.